ಕ್ರೆಡಿಟ್ ಸ್ಕೋರ್ ನಿಮ್ಮ ಇಚ್ಛೆ ಮತ್ತು ನಿಮ್ಮ ಸಾಲವನ್ನು ಮರುಪಾವತಿ ಮಾಡುವ ಸಾಮರ್ಥ್ಯದ ಸೂಚಕವಾಗಿದೆ. ಈ ಸಂಖ್ಯೆಯು ಮುನ್ನೂರರಿಂದ ಒಂಬೈನೂರರ ನಡುವೆ ಇರುತ್ತದೆ ಮತ್ತು ಅದು ಹೆಚ್ಚಿದ್ದರೆ ಅದು ಉತ್ತಮವಾಗಿರುತ್ತದೆ. ಗ್ರಾಹಕರ ಕ್ರೆಡಿಟ್ ಸ್ಕೋರ್ಗಳನ್ನು ನಿರ್ವಹಿಸುವ ನಾಲ್ಕು ಕ್ರೆಡಿಟ್ ಬ್ಯೂರೋಗಳು ಭಾರತದಲ್ಲಿವೆ: ಟ್ರಾನ್ಸ್ಯೂನಿಯನ್ ಸಿಬಿಲ್, ಎಕ್ಸ್ಪೀರಿಯನ್, ಈಕ್ವಿಫ್ಯಾಕ್ಸ್ ಮತ್ತು ಹೈಮಾರ್ಕ್ ಕ್ರೆಡ್. ಇವುಗಳಲ್ಲಿ ಯಾವುದಾದರೂ ಒಂದರಲ್ಲಿ ನಿಮ್ಮ ಕ್ರೆಡಿಟ್ ಸ್ಕೋರ್ ಅನ್ನು ನೀವು ಪರಿಶೀಲಿಸಬಹುದು. ನಿಮ್ಮ ಕ್ರೆಡಿಟ್ ಸ್ಕೋರ್ ಅನ್ನು ಹೆಚ್ಚಿಸುವುದು ಎಂದರೆ ನಿಮ್ಮ ವಿಶ್ವಾಸಾರ್ಹತೆಯನ್ನು ಸುಧಾರಿಸುವುದು. ಈ ಐದು ಸುಲಭ ಹಂತಗಳೊಂದಿಗೆ ನಿಮ್ಮ ಕ್ರೆಡಿಟ್ ಸ್ಕೋರ್ ಅನ್ನು ನೀವು ಸುಧಾರಿಸಬಹುದು. ಪಾವತಿ ಇತಿಹಾಸ. ನಿಮ್ಮ ಸಾಲ ಮತ್ತು ಕ್ರೆಡಿಟ್ ಕಾರ್ಡ್ ಪಾವತಿಗಳನ್ನು ನೀವು ಸಮಯಕ್ಕೆ ಸರಿಯಾಗಿ ಮಾಡಿದ್ದೀರಾ? ತಡವಾದ ಪಾವತಿಗಳು ಅಥವಾ ಡಿಫಾಲ್ಟ್ಗಳು ನಿಮ್ಮ ಸ್ಕೋರ್ ಮೇಲೆ ಋಣಾತ್ಮಕವಾಗಿ ಪರಿಣಾಮ ಬೀರಬಹುದು. ಕ್ರೆಡಿಟ್ ಮಿಕ್ಸ್. ಕ್ರೆಡಿಟ್ ಕಾರ್ಡ್ಗಳು, ವೈಯಕ್ತಿಕ ಸಾಲಗಳು, ಗೃಹ ಸಾಲಗಳು ಅಥವಾ ವಾಹನ ಸಾಲಗಳಂತಹ ವಿವಿಧ ರೀತಿಯ ಕ್ರೆಡಿಟ್ಗಳ ಮಿಶ್ರಣವನ್ನು ಹೊಂದಿರುವುದು ನಿಮ್ಮ ಕ್ರೆಡಿಟ್ ಸ್ಕೋರ್ ಮೇಲೆ ಧನಾತ್ಮಕ ಪರಿಣಾಮ ಬೀರಬಹುದು. ನೀವು ಎಷ್ಟು ರೀತಿಯ ಕ್ರೆಡಿಟ್ ಅನ್ನು ಜವಾಬ್ದಾರಿಯುತವಾಗಿ ನಿರ್ವಹಿಸಬಲ್ಲಿರಿ ಎಂಬುದನ್ನು ಇದು ತೋರಿಸುತ್ತದೆ. ಕ್ರೆಡಿಟ್ ಇತಿಹಾಸದ ಉದ್ದ. ಮೂರು ವರ್ಷಗಳ ಕ್ರೆಡಿಟ್ ಬಳಕೆ ಮತ್ತು ಮರುಪಾವತಿಯ ನಡವಳಿಕೆಯನ್ನು ಅರ್ಥಮಾಡಿಕೊಳ್ಳುವುದು ಮೂರು ತಿಂಗಳ ಇತಿಹಾಸಕ್ಕಿಂತ ಹೆಚ್ಚಿನ ಸೌಕರ್ಯವನ್ನು ಒದಗಿಸುತ್ತದೆ. ದೀರ್ಘ ಧನಾತ್ಮಕ ಇತಿಹಾಸವು ನಿಮ್ಮ ಸ್ಕೋರ್ ಅನ್ನು ಸುಧಾರಿಸುತ್ತದೆ. ಕ್ರೆಡಿಟ್ ವಿಚಾರಣೆಗಳು. ನೀವು ಸಾಲ ಅಥವಾ ಕ್ರೆಡಿಟ್ ಕಾರ್ಡ್ಗಾಗಿ ಅರ್ಜಿ ಸಲ್ಲಿಸಿದಾಗ ಅದನ್ನು ಕ್ರೆಡಿಟ್ ಬ್ಯೂರೋ ದಾಖಲಿಸುತ್ತದೆ. ಹಲವಾರು ಇತ್ತೀಚಿನ ವಿಚಾರಣೆಗಳು ನಿಮ್ಮ ಸ್ಕೋರ್ ಮೇಲೆ ಋಣಾತ್ಮಕವಾಗಿ ಪರಿಣಾಮ ಬೀರಬಹುದು, ಏಕೆಂದರೆ ಇದು ನೀವು ಅತಿಯಾಗಿ ಕ್ರೆಡಿಟ್ ಅನ್ನು ಹುಡುಕುತ್ತಿದ್ದೀರಿ ಎಂದು ಸೂಚಿಸುತ್ತದೆ. ಕ್ರೆಡಿಟ್ ಬಳಕೆಯ ಅನುಪಾತ. ನಿಮ್ಮ ಲಭ್ಯವಿರುವ ಒಟ್ಟು ಕ್ರೆಡಿಟ್ಗೆ ಹೋಲಿಸಿದರೆ ನೀವು ಎಷ್ಟು ಕ್ರೆಡಿಟ್ ಅನ್ನು ಬಳಸುತ್ತಿರುವಿರಿ ಎಂಬುದನ್ನು ಇದು ಪ್ರತಿನಿಧಿಸುತ್ತದೆ. ಉದಾಹರಣೆಗೆ, ನಿಮ್ಮ ಕಾರ್ಡ್ ಮಿತಿಯು ಒಂದು ಲಕ್ಷ ರು ಆಗಿದ್ದರೆ, ಪೂರ್ತಿ ಒಂದು ಲಕ್ಷ ರೂಪಾಯಿಗಳನ್ನು ಬಳಸುವ ಬದಲು ಪ್ರತಿ ತಿಂಗಳು ಮೂವತ್ತು ಪರ್ಸೆಂಟ್ ಮೂವತ್ತು ಸಾವಿರ ಅನ್ನು ಬಳಸುವುದರಿಂದ ನೀವು ಉತ್ತಮ ಕ್ರೆಡಿಟ್ ಸ್ಕೋರ್ ಅನ್ನು ಕಾಪಾಡಿಕೊಳ್ಳಬಹುದು.